ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಈ ನಡುವೆ ಎಲ್ಲ ಮಸಾಜ್ ಪಾರ್ಲರ್ ಅಂತಂದ್ರೆ ಸಾಕು, ಒಳಗಡೆ ಏನೇನೋ ದಂಧೆ ನಡೆಯತ್ತೆ. ನೋಡಕ್ ಮಾತ್ರ ಹೊರಗಡೆಯಿಂದ ಮಸಾಜ್ ಪಾರ್ಲರ್, ಆದ್ರೆ ಒಳಗಡೆ ನಡೆಯೋದೇ ಬೇರೆ. ಹೌದು, ಇದನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದೇ ತರದ ಒಂದು ಮಸಾಜ್ ಪಾರ್ಲರ್ ಮೇಲೆ ಇದೀಗ ದಾಳಿ ನಡೆದಿದೆ. ಎಲ್ಲಿ ಏನ್ ಕತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮಸಾಜ್ ಸೆಂಟರ್ ಮೇಲೆ ಮೇಯರ್ ದಾಳಿ, ಒಳಗೆ ಯಾರಿದ್ರು ಗೊತ್ತಾ? ಇದೊಂದು ರೋಚಕ ಘಟನೆ ನಡೆದಿರೋದು ಬೇರೆಲ್ಲೂ ಅಲ್ಲ ರೀ, Mangaluru ಇನಲ್ಲಿ. Mayer Kavitha Sanil Mangaluru ಇನ ಮಸಾಜ್ ಪಾರ್ಲರ್ಗಳ ಮೇಲೆ ದಾಳಿ ನಡೆಸಿದ್ದಾರೆ. Mangaluru ಇನ Jyothi Circle, Balmata ಸೇರಿದಂತೆ ಪ್ರಮುಖ ಏರಿಯಾಗಳಲ್ಲಿರೋ ಸ್ಪಾ ಸೆಂಟರ್ಗಳಿಗೆ ಮೇಯರ್ ಕವಿತಾ ನುಗ್ಗಿದ್ದಾರೆ. ಅಕ್ರಮವಾಗಿ ಮಸಾಜ್ ಪಾರ್ಲರ್ ದಂಧೆ ನಡೆಸ್ತಾ ಇದ್ದವ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಸಾಜ್ ಸೆಂಟರ್ ಒಳಗೆ ಹೋಗ್ತಾ ಇದ್ದಂತೆ ಬೆತ್ತಲಾಗಿ ಮಲಗಿದ್ದವರು ಮುಖ ಮುಚ್ಕೊಂಡಿದ್ದಾರೆ, ಟವಲ್ ಅನ್ನ ಮುಖದ ಮೇಲೆ ಹಾಕೊಂಡಿದ್ದಾರೆ. ಇನ್ನು ಕೆಲವರು ಓಡೋಕಕ್ಕೂ ಟ್ರೈ ಮಾಡಿದ್ದಾರೆ. ಹಾಗೆ ಇನ್ ಕೆಲವರು ಪ್ಲೀಸ್ ಬೇಡ, ವಿಡಿಯೋ ಮಾಡಬೇಡಿ ಅಂತ ಅಂಗಲಾಚಿದ್ದಾರೆ. ಇವರಲ್ಲಿ Mangaluru ಇನ ಗಣ್ಯ ವ್ಯಕ್ತಿಗಳು ಇದ್ದಾರೆ ಅಂತ ತಿಳಿದು ಬಂದಿದೆ. ಅಷ್ಟರಲ್ಲಿ ಗಲಾಟೆ ಕೂಡ ನಡೆದಿದೆ. ಸ್ಪಾಗಳ ಮಾಲೀಕರು ತಿರುಗು ಬಿದ್ದಿದ್ದಾರೆ. ಆದ್ರೆ ಮೇಯರ್ ಕವಿತಾ ಹೆದರ್ಲಿಲ್ಲ. ತಕ್ಷಣನೇ ಮೇಯರ್ ಕವಿತಾ ಎಸಿಪಿ ಶ್ರುತಿ ಅವರಿಗೆ ಕಾಲ್ ಮಾಡಿದ್ದಾರೆ. ಶ್ರುತಿ ಅವರು ತಮ್ಮ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಬಂದಿದ್ದಾರೆ. ಹಾಗೆ ಇಂತಹ ಕೆಲಸ ಮಾಡಿರೋರ್ನ ಬಂಧಿಸಿದ್ದಾರೆ ಕೂಡ. ಒಟ್ನಲ್ಲಿ Mangaluru ಇನಲ್ಲಿ Mayer Kavitha Sanil ಏಕ್ದಮ್ ಮಸಾಜ್ ಪಾರ್ಲರ್ಗೆ ನುಗ್ಗಿದಾಗ ಗೊತ್ತಾಯ್ತು ಇಂಥ ಒಂದು ದಂಧೆ ನಡೀತಾ ಇದೆ ಅಂತ. ಹಾಗೆ Kavitha Sanil ಯಾವ್ದಕ್ಕೂ ಕೇರ್ ಮಾಡದೆ ಆ ದಂಧೆ ನಡೆಸ್ತಾ ಇದ್ದವ್ರನ್ನ ತರಾಟೆಗೆ ತೆಗೆದುಕೊಂಡು ಇದೀಗ ಜೈಲ್ ಕಂಬಿ ಎಣ್ಸೋ ತರ ಮಾಡಿದ್ದಾರೆ. ನಿಜಕ್ಕೂ Kavitha Sanil ಧೈರ್ಯವನ್ನ ಮೆಚ್ಚಲೇಬೇಕು. ಹೀಗೆ ಇವ್ರು ಎಲ್ಲಾ ಕಡೆಯಲ್ಲೂ ದಾಳಿ ಮಾಡಿದ್ರೆ ಅದೆಷ್ಟು ಮಸಾಜ್ ಪಾರ್ಲರ್ಗಳು ಸಿಗುತ್ವೋ, ಅದೆಷ್ಟು ದಂಧೆ ನಡೀತಾ ಇರುತ್ವೋ ಗೊತ್ತಿಲ್ಲ. ಎನಿವೇಸ್, ಇದರ ವಿಡಿಯೋ ಕೂಡ ನಮ್ಗೆ ಸಿಕ್ಕಿದೆ. ಆ ವಿಡಿಯೋನ ನೀವು ಕೂಡ ನೋಡ್ಬೋದು. ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.